ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಮಹಾರಾಜ್ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಐದನೇ ಭಾಗ ಉತ್ತರಕಾಂಡ ತೃತೀಯ ಸ್ಕಂದ ಶ್ರೀ ಸ್ವಾಮಿ ಸಮರ್ಥ ಕಥಾಮೃತದಲ್ಲಿ ಪೂರ್ವಾಪರ ಪ್ರಸಂಗ ಹಾಗೂ ಶ್ರೀ ನರಸಿಂಹ ಸರಸ್ವತಿ ಯತಿಗಳೇ ಮುಂದೆ ಸ್ವಾಮಿ ಸಮರ್ಥರಾಗಿ ಆವಿರ್ಭವಿಸಿದ ಪ್ರಸಂಗವೆಂಬ ಮೊದಲನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪೂರ್ವದಲ್ಲಿ ಅನಸೂಯ ಅತ್ರಿ ಋಷಿ ದಂಪತಿಗಳಿಗೆ ಜನಿಸಿದ ದತ್ತಾತ್ರೇಯನು ಬಹುಕಾಲದವರೆಗೆ ತಂದೆ ತಾಯಿಯ ಸೇವೆಗೈದು ನಂತರ ಗಿರಿನಾರಕ್ಕೆ ಬರುವನು. ಅಲ್ಲಿ ಹನ್ನೆರಡು ಸಾವಿರ ವರ್ಷಗಳ ಕಾಲ ಘೋರ ತಪಗೈದು ನಂತರ ಗುರುಪ್ರಧಾನವಾದ ಯೋಗಮಾರ್ಗದ ಪ್ರವರ್ತಕನಾಗಿ ಮುಂದೆ ಲೋಕೋದ್ಧಾರದ ನಿಮಿತ್ತವಾಗಿ ಗಿರಿನಾರದಿಂದ ಸಹ್ಯಾದ್ರಿಗೆ ಬಂದು ಅಲ್ಲಿಯೇ ಆಶ್ರಮವನ್ನು ಸ್ಥಾಪಿಸಿಕೊಂಡು ಅಲರ್ಕ, ಕಾರ್ತವೀರ್ಯ, ಯದುರಾಜ, ಆಯುರಾಜ, ಪ್ರಹ್ಲಾದ, ಪರಶುರಾಮ ಮುಂತಾದವರಿಗೆ ಆತ್ಮಜ್ಞಾನವನ್ನರುಹಿ ಅವರನ್ನು ಯೋಗ ಸಾಧನೆಗೆ ಹಚ್ಚಿದನು ಎಂದು ದತ್ತ ಮಹಾತ್ಮೆಯಲ್ಲಿ ಹೇಳಲ್ಪಟ್ಟಿದೆ. ಮಾರ್ಕಂಡೇಯ ಪುರಾಣದಲ್ಲಿ ದತ್ತಾತ್ರೇಯನು ಜಟಾಜೂಟಧರ, ಸ್ವೇಚ್ಛಾವಿಹಾರಿ, ಅವಧೂತ ದಿಗಂಬರ ಜೋಗಿಯಾಗಿದ್ದಾನೆ ಎಂದು ವರ್ಣಿಸಲಾಗಿದೆ. ಅತ್ತ ಅವಧೂತೋಪನಿಷತ್ನಲ್ಲಿ ಹೇಳಿದಂತೆ ದತ್ತಾತ್ರೇಯನಿಗೆ ಸಂಸ್ಕೃತಿ ಅಥವಾ ಸಾಂಸ್ಕೃತಿ ಎಂದೊಬ್ಬ ಶಿಷ್ಯನಿದ್ದನು. ಅವನು ಯೋಗ ಸಾಧನೆ ಆಚರಿಸುವ ಬ್ರಾಹ್ಮಣನಾಗಿದ್ದನು ಎಂದು ಹೇಳಲಾಗಿದ್ದು, ದತ್ತಾತ್ರೇಯನು ಅವನಿಗೆ ವಿಪ್ರೇಂದ್ರ ಮುನಿಪುಂಗವನೆಂದೆಲ್ಲ ಕರೆದಿದ್ದನೆಂದು ಹೇಳಲ್ಪಟ್ಟಿದೆ. ಇನ್ನೊಂದೆಡೆಗೆ ಜಾಬಲ ದರ್ಶೋಪನಿಷತ್ತಿನಲ್ಲಿ ಜಾಬಲ ದರ್ಶೋಪನಿಷತ್ತಿನಲ್ಲಿ ಸಾಂಸ್ಕೃತಿಯ ಸಾಂಸ್ಕೃತಿಯ ಕುರಿತು ದತ್ತಾತ್ರೇಯನು ಹೇಳಿದ ಶ್ಲೋಕವೊಂದು ಹೀಗಿದೆ. ತಸ್ಯ ಶಿಷ್ಯೋ ಮುನಿವರ ಸಾಂಕೃತಿರ್ನಾಮ ಭಕ್ತಿಮಾನ್ ಪಪೃಚ್ಛ ಗುರುಮೇಕಾಂತೆ ಪ್ರಾಂಜಲರ್ ವಿನಯ ವಿನಯಾಂತಹ ಎಂದು ವರ್ಣಿತಗೊಂಡಿರುವುದನ್ನು ಡಾಕ್ಟರ್ ರಾಮಚಂದ್ರ ಚಿಂತಾಮಣಿ ಢೇರೆ ಅವರ ಮರಾಠಿ ಮೂಲದ ಚಂದ್ರಕಾಂತ ಪೋಕಳೆಯವರ ಕನ್ನಡ ಅನುವಾದ ದತ್ತ ಸಂಪ್ರದಾಯದ ಇತಿಹಾಸದ ಇತಿಹಾಸ ಕೃತಿಯಲ್ಲಿ ಹೇಳಲಾಗಿದೆ. ಇಷ್ಟೇ ಅಲ್ಲದೆ ದತ್ತಾತ್ರೇಯನು ಅವಧೂತ ಗೀತಾ ಎಂಬ ಪ್ರಸಿದ್ಧ ಸಾಂಪ್ರದಾಯಿಕ ಗ್ರಂಥ, ಇದಕ್ಕೆ ದತ್ತಪ್ರಣೀತ ಗ್ರಂಥವೆಂದು ಭಾವಿಸಲಾಗುತ್ತದೆ. ಹಾಗೂ ತಂತ್ರ ಗ್ರಂಥದಲ್ಲಿ ತ್ರಿಪುರೋಪ್ರಾಸ್ತಿ ಪದ್ಧತಿ ಎಂಬ ಗ್ರಂಥವನ್ನು ಸಿದ್ಧಪಡಿಸಿದನೆಂದು ಕೂಡ ಇದೇ ಗ್ರಂಥದಲ್ಲಿ ವ್ಯಾಖ್ಯಾನಿಸಲಾಗಿದೆ. ಹೀಗೆ ಹರಿಹರ ಬ್ರಹ್ಮಾವತಾರಿಯಾದ ತ್ರಿಮೂರ್ತಿ ದತ್ತಾತ್ರೇಯನು ಉತ್ಪತ್ತಿ ಸ್ಥಿತಿ ಲಯಕರ್ತನಾಗಿದ್ದು ಅವನು ಸತ್ವ ರಜ ತಮ ತ್ರಿಗುಣ ಸ್ವರೂಪಿಯೂ ಹೌದು. ಹೀಗಿರಲು ದತ್ತಾತ್ರೇಯನು ಯುಗಯುಗಾಂತದಲ್ಲೂ ಸಂಚರಿಸುತ್ತಿದ್ದಾನೆ. ಅವನು ಜಾತಿ ಧರ್ಮ ಮತಾತೀತನು, ಅಲ್ಲದೆ ಅವನು ದಿಗಂಬರನು ಅವಧೂತನೂ ಆಗಿರುವನು. ಲೋಕ ಕಲ್ಯಾಣಾರ್ಥವಾಗಿ ಅವನೇ ಮುಂದೆ ಕಲಿಯುಗದಲ್ಲಿ ನವನಾರಾಯಣರ ಅವತಾರವಾದ ನವನಾಥರ ಮೂಲಕ ಗುರು ಶಿಷ್ಯ ಸಂಪ್ರದಾಯವನ್ನು ಮತ್ತೆ ಭೂಮಂಡಲದಲ್ಲೆಲ್ಲ ವಿಸ್ತರಿಸಿದನು. ಇಂತಿರಲು ಶ್ರೀ ದತ್ತಾತ್ರೇಯನೇ ಲೋಕ ಕಲ್ಯಾಣಕ್ಕಾಗಿ ಮತ್ತೆ ಕಲಿಯುಗದ ಪ್ರಥಮಾವತಾರವಾಗಿ ಶಕೆ ಸಾವಿರದ ಮುನ್ನೂರ ಇಪ್ಪತ್ತರಲ್ಲಿ ಆಂಧ್ರ ಪ್ರಾಂತ್ಯದ ಪೀಠಾಪುರ ಅಥವಾ ಪೀಠಿಕಾಪುರದಲ್ಲಿ ಸುಮತಿ ಅಪ್ಪಲರಾಜ ಶರ್ಮಾ ದಂಪತಿಗಳಿಗೆ ಶ್ರೀಪಾದ ಶ್ರೀವಲ್ಲಭರಾಗಿ ಜನ್ಮ ತಾಳುವರು. ಇವರು ತಮ್ಮ ಹದಿನಾರನೇ ವಯಸ್ಸಿನಲ್ಲೇ ಮನೆಯನ್ನು ತೊರೆದು ಕಾಶಿ, ಹಿಮಾಲಯ, ಗೋಕರ್ಣ ಮುಂತಾದೆಡೆಗೆ ಸಂಚರಿಸಿ ನಂತರ ಕೃಷ್ಣಾ ತಟದಲ್ಲಿರುವ ಕುರುಗಡ್ಡೆ ಅಥವಾ ಕುರಾ ಕುರುವಾಪುರಕ್ಕೆ ಬಂದು ಶಕೆ ಸಾವಿರದ ಮುನ್ನೂರ ಐವತ್ತರಂದು ಮುಂದಿನ ಅವತಾರ ಅವತಾರ ಧಾರಣ ನಿಮಿತ್ತವಾಗಿ ಅದೇ ಕೃಷ್ಣಾ ನದಿಯಲ್ಲಿ ಲೀನವಾಗುವರು. ಇವರೇ ಮುಂದೆ ಶಕೆ ಸಾವಿರದ ಮುನ್ನೂರ ಎಂಬತ್ತರಲ್ಲಿ ಕರಂಜ ನಗರದಲ್ಲಿ ಶ್ರೀ ನರಸಿಂಹ ಸರಸ್ವತಿ ಎಂಬ ನಾಮದಿಂದ ಅಂಬಾ ಮಾಧವ ದಂಪತಿಗಳಿಗೆ ದತ್ತಾತ್ರೇಯನ ಎರಡನೇ ಅವತಾರವಾಗಿ ಜನಿಸಿ ಬರುವರು. ಹೀಗಿರಲು ಅವರು ಮುಂದೆ ತನ್ನ ಬಾಲ್ಯದಲ್ಲಿಯೇ ಕರಂಜ ನಗರದಿಂದ ಲೋಕಸಂಚಾರ ಮಾಡುತ್ತಾ ಪವಿತ್ರ ಕ್ಷೇತ್ರ ಗಾಣಗಾಪುರಕ್ಕೆ ಬಂದು ಅಲ್ಲಿ ಅನಂತ ಭಕ್ತರ ಉದ್ಧಾರ ಕಾರ್ಯ ಕೈಗೊಂಡು ಮುಂದಿನ ಕಾರ್ಯ ನಿಮಿತ್ತವಾಗಿ ಕ್ರಿಸ್ತಶಕ ಸಾವಿರದ ನಾನೂರ ಐವತ್ತೊಂಬತ್ತರಲ್ಲಿ ಕದಲಿಗೆ ಹೋಗುವರು. ಅಲ್ಲದೆ ಶ್ರೀ ದತ್ತಾವತಾರಿಯಾದ ನರಸಿಂಹ ಸರಸ್ವತಿ ಯತಿಗಳು ಕ್ರಿಸ್ತಶಕ ಸಾವಿರದ ನಾನೂರ ಐವತ್ತೊಂಬತ್ತರಿಂದ ಕ್ರಿಸ್ತಶಕ ಸಾವಿರದ ಏಳ್ನೂರ ಐವತ್ತೊಂಬತ್ತರವರೆಗೆ ಸುಮಾರು ಮುನ್ನೂರು ವರ್ಷಗಳ ಕಾಲ ಕದಳಿ ವನದಲ್ಲಿ ದೀರ್ಘ ಸಮಾಧಿಯಲ್ಲಿ ಅಂದರೆ ತಪಸ್ಸಿನಲ್ಲಿ ಕಾಲ ಕಳೆದರು. ಹೀಗೆ ಅವರು ಕದಳಿಯಲ್ಲಿ ಗಾಢವಾದ ಯೋಗ ಸಮಾಧಿಯಲ್ಲಿ ಇರುವಾಗ ಅವರ ಸುತ್ತಲೂ ಹುತ್ತವು ಬೆಳೆಯಿತು. ಇಂತಿರಲು ಒಂದು ದಿನ ಒಬ್ಬ ಕಟ್ಟಿಗೆ ಕಡಿಯುವವನು ಆ ಹುತ್ತಿನ ಬಳಿ ಬೆಳೆದು ನಿಂತ ಮರವನ್ನು ಕತ್ತರಿಸಲು ಹೋದನು. ಅವನು ಆ ಮರವನ್ನು ಕತ್ತರಿಸುತ್ತಿರುವಾಗ ಆ ಮರದ ಒಂದು ಕೊಂಬೆಯು ಆ ಹುತ್ತಿನ ಮೇಲೆ ಬೀಳುವುದು. ಅದರಿಂದಾಗಿ ಶ್ರೀ ನರಸಿಂಹ ಸರಸ್ವತಿಗಳ ಸಮಾಧಿ ಯೋಗವು ಭಂಗಗೊಂಡು ಅವರಿಗೆ ಎಚ್ಚರವಾಗುವುದು. ಅಲ್ಲದೆ ಅವರು ಎಚ್ಚರವಾದಾಗ ಆ ಪ್ರಾಂತದಲ್ಲಿ ಮಿಂಚಿನೊಂದಿಗೆ ಸಿಡಿಲು ಬಡಿದಂತೆ ಶಬ್ದ ಹಾಗೂ ಬೆಳಕು ಕಾಣಿಸಿಕೊಂಡವು. ಸ್ವಲ್ಪ ಸಮಯದಲ್ಲಿ ಆ ಬೆಳಕು ಮಾನವ ಆಕೃತಿಯನ್ನು ಧಾರಣೆ ಮಾಡಿತು. ಆ ಮಾನವ ಆಕೃತಿಯನ್ನು ಕಂಡು ಕಟ್ಟಿಗೆ ಕಡಿಯುವವನು ಗಾಬರಿಗೊಂಡು ಅವರ ಚರಣಗಳಿಗೆರಗಿ ಕ್ಷಮಿಸಿ ಸ್ವಾಮಿ, ಕ್ಷಮಿಸಿ ಎಂದು ರೋಧಿಸತೊಡಗಿದನು. ಹೀಗೆ ಕಟ್ಟಿಗೆಯವನ ಆಕ್ರಂದನವನ್ನು ಕೇಳಿದ ಆ ವೃದ್ಧ ಮೂರ್ತಿಯು, ನೀನು ಹೆದರಬೇಡ, ನಾವು ಮೂಲತಃ ಶ್ರೀ ನರಸಿಂಹ ಸರಸ್ವತಿ ದತ್ತರಿದ್ದೇವೆ. ನಾವು ಇನ್ನು ಮುಂದೆ ಸರ್ವಧರ್ಮ ಹಿತದ ಸಲುವಾಗಿ ಅವಧೂತ ತತ್ವವನ್ನು ಭೂಲೋಕದಲ್ಲಿ ಪ್ರಸಾರ ಮಾಡಬೇಕಾಗಿದೆ. ಆದ್ದರಿಂದಲೇ ನಮ್ಮ ಸಮಾಧಿಯು ಭಂಗವಾಗಿದೆ. ಇದೆಲ್ಲ ಹೀಗೆ ನಡೆಯಬೇಕೆಂದು ಪೂರ್ವ ನಿರ್ಧರಿತವಾಗಿತ್ತು. ಅದರಂತೆಯೇ ಈ ಘಟನೆಯು ಘಟಿಸಿದೆ. ಆದ್ದರಿಂದ ನೀನೀಗ ಹೆದರುವ ಅವಶ್ಯಕತೆಯಿಲ್ಲ. ನಿನ್ನ ಪೂರ್ವಜನ್ಮದ ಪುಣ್ಯದ ಫಲದಿಂದ ನೀನು ನಮ್ಮ ದರ್ಶನವನ್ನು ಮಾಡಿ ನಮ್ಮ ಪೂರ್ಣ ಯೋಗದ ದೃಷ್ಟಿಗೆ ಬಿದ್ದು ಆಶೀರ್ವಾದವನ್ನು ಹೊಂದಿದ್ದೀಯ. ಆದ್ದರಿಂದ ನಿಮ್ಮ ಕುಲದಲ್ಲಿ ಎಂಟು ತಲೆಮಾರಿನವರೆಗೆ ಅಖಂಡವಾಗಿ ಲಕ್ಷ್ಮಿ ವಾಸ ಮಾಡುವಳು ಎಂದು ನುಡಿದು ಕ್ಷಣ ಮಾತ್ರದಲ್ಲೇ ಅಂತರ್ಧಾನರಾದರು. ಹೀಗೆ ಉದ್ಭವಿಸಿದ ಆ ವೃದ್ಧ ನರಸಿಂಹ ಸರಸ್ವತಿ ಮೂರ್ತಿಯೇ ಮುಂದೆ ಚಂಚಲ ಭಾರತಿ ಶ್ರೀ ಸ್ವಾಮಿ ಸಮರ್ಥರೆಂಬ ಹಲವು ನಾಮಗಳಿಂದ ಪ್ರಸಿದ್ಧಿ ಪಡೆದು ಮುಂದೆ ಅವರೇ ಹಿಮಾಲಯ, ಪುರಿ ಜಗನ್ನಾಥ, ಮಂಗಳವೇಡೆ, ಪೂನಾ ಮುಂತಾದ ಕಡೆಗಳಲ್ಲಿ ಸಂಚರಿಸತೊಡಗಿದರು. ಶ್ರೀ ಸ್ವಾಮಿ ಸಮರ್ಥರು ಸಂಚಾರದ ವೇಳೆಯಲ್ಲಿ ಜಗನ್ನಾಥಪುರಿಯಲ್ಲಿ ಇರುವಾಗ ಸುಮಾರು ಏಳು ದಿವಸಗಳ ಕಾಲ ಸಮಾಧಿ ಅವಸ್ಥೆಯನ್ನು ತಲುಪಿದರು. ಇದ್ ಇತ್ತ ಇದೇ ವೇಳೆ ಅಂದರೆ ಕ್ರಿಸ್ತಶಕ ಸಾವಿರದ ಎಂಟುನೂರ ಹದಿನೇಳರಲ್ಲಿ ಈ ಕಡೆಗೆ ಬಸವ ಕಲ್ಯಾಣದ ಹತ್ತಿರವಿರುವ ಲಾಡವಂತಿಯಲ್ಲಿ ಚತುರ್ಥಿ ದತ್ತಾವತಾರಿಯಾದ ಶ್ರೀ ಮಾಣಿಕ ಪ್ರಭುಗಳು ಜನ್ಮ ತಾಳುತ್ತಾರೆ. ಹೀಗಿರಲು ಮುಂದೆ ಸ್ವಾಮಿ ಸಮರ್ಥರು ಜಗನ್ನಾಥಪುರಿಯಿಂದ ಭರತಖಂಡದ ಹಲವಾರು ಕ್ಷೇತ್ರಗಳನ್ನು ಸಂಚರಿಸುತ್ತಾ ಕ್ರಿಸ್ತಶಕ ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಮಂಗಳವೇಡೆಯ ಶ್ರೀ ದಾಮೋಜಿ ಪಂತರವರ ಸಮಾಧಿಯ ಬಳಿ ಕಾಣಿಸಿಕೊಳ್ಳುತ್ತಾರೆ ಮತ್ತು ಅಲ್ಲಿ ವಿಚಿತ್ರ ರೀತಿಯಿಂದ ವರ್ತಿಸುತ್ತಾರೆ. ಅದೇ ಸಮಯದಲ್ಲಿ ಅತ್ತ ಶ್ರೀ ಶಿರಡಿ ಸಾಯಿಬಾಬಾರವರ ಜನ್ಮವಾಗಿದೆ ಎಂದು ಹೇಳಲಾಗುತ್ತದೆ. ಹಾಗೆಯೇ ನಿರಂತರ ಸಂಚಾರ ಮಾಡುತ್ತಾ ಹಲವು ವರ್ಷಗಳ ಕಾಲ ಶ್ರೀ ಸ್ವಾಮಿ ಸಮರ್ಥರು ಮಾಣಿಕ ನಗರಕ್ಕೆ ಬಂದು ತಲುಪುತ್ತಾರೆ. ಅದಾಗಲೇ ಮಾಣಿಕ ಪ್ರಭುಗಳು ಮಣಿಚೂಲ ಪರ್ವತ ಪ್ರಾಂತದಲ್ಲಿ ಮಾಣಿಕ ನಗರವನ್ನು ನಿರ್ಮಿಸಿ ಅಲ್ಲಿ ತಮ್ಮ ಗದ್ದುಗೆಯನ್ನು ಸ್ಥಾಪಿಸಿ ಜನರಿಗೆ ಅವಧೂತ ತತ್ವದ ಬೋಧನೆ ಮಾಡುತ್ತಿರುತ್ತಾರೆ. ಅದೇ ಸಮಯಕ್ಕೆ ಶ್ರೀ ಸ್ವಾಮಿ ಸಮರ್ಥರು ಬಂದು ಮಾಣಿಕ ಪ್ರಭುಗಳಿಗೆ ಭೇಟಿ ಮಾಡುವರು ಹಾಗೂ ತಾವು ಕೂಡ ಈ ಕ್ಷೇತ್ರದಲ್ಲಿಯೇ ನೆಲೆಸುವುದಾಗಿ ಹೇಳುತ್ತಾರೆ. ಅದಕ್ಕೆ ಮಾಣಿಕ ಪ್ರಭುಗಳು, ಒಂದು ಮರದ ಕೆಳಗೆ ಮತ್ತೊಂದು ಮರ ಬೆಳೆಯುವುದು ಕಠಿಣ, ಆದ್ದರಿಂದ ನೀವು ಈ ಕ್ಷೇತ್ರದಲ್ಲಿ ನೆಲೆಸಬಾರದು. ಇನ್ನು ಕೆಲವು ವರ್ಷಗಳಲ್ಲಿ ನಾವು ಯೋಗ ಸಮಾಧಿಯನ್ನು ಹೊಂದುವವರಿದ್ದೇವೆ. ಆದ್ದರಿಂದ ತಾವು ಅಕ್ಕಲಕೋಟಕ್ಕೆ ಹೋಗಿ ಅಲ್ಲಿ ನೆಲೆಸಿರಿ. ನಾನು ಅಕ್ಕಲಕೋಟಕ್ಕೆ ಬರುತ್ತೇನೆಂದು ಅಲ್ಲಿನ ಭಕ್ತರಿಗೆ ಮಾತು ಕೊಟ್ಟಿದ್ದೇನೆ. ಅಲ್ಲದೆ ನಾನು ಮತ್ತು ನೀವು ಒಂದೇ ಆತ್ಮ, ಎರಡು ಶರೀರ ಇದ್ದೇವೆ ಅಲ್ಲವೇ? ಅದಕ್ಕೆ ತಾವು ಕೊಟ್ಟ ನಾವು ಕೊಟ್ಟ ಮಾತನ್ನು ನಿಮ್ಮ ಪೂರ್ವಕವಾಗಿ ನೆರವೇರಲಿ. ಅಲ್ಲಿನ ಜನರಿಗೆ ನಾನು ಮತ್ತು ನೀವು ಇಬ್ಬರು ಒಂದೇ ಅವತಾರದ ದ್ವೈತ ರೂಪಗಳೆಂದು ತಿಳಿಯಲಿ ಎಂದು ನುಡಿದರು. ಮಾಣಿಕ ಪ್ರಭುಗಳ ಮಾತಿನಂತೆ ಶ್ರೀ ಸ್ವಾಮಿ ಸಮರ್ಥರು ಕೆಲವೇ ದಿನಗಳಲ್ಲಿ ಅಕ್ಕಲಕೋಟೆಗೆ ತಲುಪಿ ಅಲ್ಲಿ ತಮ್ಮ ಗದ್ದುಗೆಯನ್ನು ಸ್ಥಾಪಿಸಿ ನಿರಂತರ ಅಲ್ಲಿನ ಜನರಿಗೆ ಅವಧೂತ ತತ್ವದ ಬೋಧನೆ ಮಾಡತೊಡಗಿದರು. ಆ ಕಡೆ ಅದೇ ವೇಳೆಗೆ ಶ್ರೀ ಸಾಯಿನಾಥರು ತಮ್ಮ ಗುರುಗಳ ಬಳಿ ಹಲವು ವರ್ಷಗಳ ಕಾಲ ಕರ್ಮಯೋಗವನ್ನು ಅಭ್ಯಸಿಸಿ ನಂತರ ಸಂಚಾರಗೈದು ಶಿರಡಿ ಗ್ರಾಮದಲ್ಲಿ ಕಾಣಿಸಿಕೊಂಡು ಅಲ್ಲಿನ ಜನರಿಗೆ ಐಕ್ಯತೆಯ ತತ್ವ ಬೋಧಿಸತೊಡಗಿದರು. ಶ್ರೀ ದತ್ತಪ್ರಭುಗಳು ಸಾಧಾರಣ ಒಂದೇ ಕಾಲಕ್ಕೆ ಅಕ್ಕಲಕೋಟ ಸ್ವಾಮಿಗಳು, ಮಾಣಿಕ ಪ್ರಭುಗಳು ಹಾಗೂ ಶ್ರೀ ಸಾಯಿಬಾಬಾ ಹೀಗೆ ಮೂರು ಬೇರೆ ಬೇರೆ ರೂಪಗಳಿಂದ ಬೇರೆ ಬೇರೆ ಕಡೆಗಳಲ್ಲಿ ಪ್ರಕಟರಾಗಿ ಅಲ್ಲಲ್ಲಿನ ನಿಜ ಭಕ್ತರನ್ನು ಉದ್ಧರಿಸುವ ಕಾರ್ಯದಲ್ಲಿ ತೊಡಗಿದರು. ಈ ಮೂರು ಅವತಾರಗಳು ಒಂದು ಸರಪಳಿಯಿಂದ ಜೋಡಿಸಲ್ಪಟ್ಟಿವೆ. ಅಪಾರ ಮಹಿಮಾಶಾಲಿಯು ಅನಂತ ರೂಪಧಾರಿಯು ಭಕ್ತಾಧೀನರೂ ಆದ ಶ್ರೀ ದತ್ತ ಗುರುವರ ಗುರುಗಳು ಕಲಿಯುಗದಲ್ಲಿನ ಭಕ್ತರು ಬರುವಿಕೆಗಾಗಿ ಅಲ್ಲಲ್ಲಿ ಕಾದು ಕುಳಿತರು.
ಭಕ್ತರನ್ನು ಸ್ವಾಗತಿಸಿದರು, ಭಕ್ತರನ್ನು ಬರಮಾಡಿಕೊಂಡರು, ಅವರ ಸಂಕಟಗಳನ್ನು ನಿವಾರಿಸಿದರು, ಅವರಲ್ಲಿ ಗುರುಭಕ್ತಿಯನ್ನು ಹೆಚ್ಚುವಂತೆ ಮಾಡಿದರು, ಅಂಥವರಲ್ಲಿ ನಿಜ ಭಕ್ತರನ್ನು ಉದ್ಧರಿಸಿದರು. ಹೀಗಿರಲು ಮುಂದೆ ಮಾಣಿಕ ಪ್ರಭುಗಳು ಕ್ರಿಸ್ತಶಕ ಸಾವಿರದ ಎಂಟುನೂರ ಅರವತ್ತೈದರ ಮಾರ್ಗಶಿರ ಮಾಸದ ದತ್ತ ಜಯಂತಿಯಂದು ಮಾಣಿಕ ನಗರದಲ್ಲಿ ಜೀವಂತ ಸಮಾಧಿಯನ್ನು ತೆಗೆದುಕೊಂಡರು. ಅತ್ತ ಶ್ರೀ ಸ್ವಾಮಿ ಸಮರ್ಥರು ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಶ್ರೀ ಕ್ಷೇತ್ರ ಅಕ್ಕಲಕೋಟದಲ್ಲಿ ನೆಲೆಸಿದರು. ಅಲ್ಲದೆ ಮಾಣಿಕ ಪ್ರಭುಗಳ ಸಮಾಧಿಯ ನಂತರ ಹದಿಮೂರು ವರ್ಷಗಳ ಕಾಲ ಉಳಿದು ಮುಂದೆ ಮೂವತ್ತು ಏಪ್ರಿಲ್ ಸಾವಿರದ ಎಂಟುನೂರ ಎಪ್ಪತ್ತೆಂಟರ ಮಂಗಳವಾರ ಸಾಯಂಕಾಲ ಐದೂವರೆ ಗಂಟೆಗೆ ಅಲ್ಲಿನ ವಟವೃಕ್ಷದ ಕೆಳಗೆ ಎಲ್ಲರೊಂದಿಗೆ ಮಾತನಾಡುತ್ತಾ ತಮ್ಮ ಇಹದೇಹವನ್ನು ವಿಸರ್ಜಿಸಿದರು. ಈ ಇಬ್ಬರ ದೇಹ ವಿಸರ್ಜನೆಯ ನಂತರ ಬಹಳ ಕಾಲದವರೆಗೆ ಬದುಕಿ ಜನರನ್ನು ಉದ್ಧಾರ ಮಾಡುತ್ತಾ ಸಾಗಿದವರೆಂದರೆ ಶ್ರೀ ಸಾಯಿಬಾಬಾರವರು. ಹೀಗೆ ಕಾಲ ಕಾಲಕ್ಕೆ, ಅದರಲ್ಲೂ ವಿಶೇಷವಾಗಿ ಕಲಿಯುಗದ ಕೊನೆಯಲ್ಲಿ ದತ್ತಾತ್ರೇಯನು ಮಾನವದೇಹಿಯಾಗಿ ಹಲವಾರು ಅವತಾರಗಳನ್ನು ತಾಳುವ ಮೂಲಕ ಲೋಕ ಕಲ್ಯಾಣಗೈದ ಆತನ ಪ್ರಮುಖ ಅವತಾರಗಳಲ್ಲಿ ಪ್ರಮುಖವಾದ ಅವತಾರವು ಸ್ವಾಮಿ ಸಮರ್ಥ ಸಮರ್ಥಾವತಾರವು. ಸಾಕ್ಷಾತ್ ದತ್ತಾವತಾರಿ ಶ್ರೀ ಸ್ವಾಮಿ ಸಮರ್ಥರ ಸುರಸ ಕಥಾಮೃತವು ಶ್ರೋತೃಗಳು ಈ ಮುಂದಿನ ಅಧ್ಯಾಯಗಳಲ್ಲಿ ಭಕ್ತಿಯಿಂದ ಆಲಿಸಿರಿ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.